Halaguru ಸಮೀಪದ ದಳವಾಯಿ ಕೋಡಿಹಳ್ಳಿ ಗ್ರಾಮದ ಬಸವೇಶ್ವರ ದೇವಸ್ಥಾನಕ್ಕೆ ಕನ್ನ. ದೇವಸ್ಥಾನವನ್ನೂ ಬಿಡದ ಕಿರಾತಕರು. ದೇವರ ಪೂಜಾ ಸಾಮಗ್ರಿಗಳ ಮೇಲೆ ಬಿತ್ತು ಕಳ್ಳರ ಕಣ್ಣು. ಇದುವರೆಗೂ ಜನರ ಸಂಪತ್ತಿನ ಮೇಲೆ ಬೀಳುತ್ತಿದ್ದ ಕಳ್ಳರ ಕಣ್ಣು ಇತ್ತೀಚಿನ ದಿನಗಳಲ್ಲಿ ದೇವಸ್ಥಾನದ ಮೇಲೂ ಬೀಳಲಾರಂಭಿಸಿದೆ. ದೇವರ ಮೇಲಿನ ಭಯಭಕ್ತಿ ಮಾಯವಾಗಿ ದೇಗುಲದ ಸಂಪತ್ತು ಕಳ್ಳರ ಕಣ್ಣು ಕೊರೆಯುತ್ತಿದೆ. ಪರಿಣಾಮ halaguru ಸಮೀಪದ ದಳವಾಯಿ ಕೋಡಿಹಳ್ಳಿ ಗ್ರಾಮದಲ್ಲಿರುವ ಬಸವೇಶ್ವರ ದೇವಸ್ಥಾನದಲ್ಲಿ ಕಳ್ಳರು ಬೆಳ್ಳಂಬೆಳಗ್ಗೆಯೇ ತಮ್ಮ ಕೈಚಳಕ ತೋರಿಸಿದ್ದಾರೆ. ಬೆಳಗಿನ ಜಾವ ದೇವಸ್ಥಾನದ ಬೀಗವನ್ನು ಒಡೆದು ಒಳನುಗ್ಗಿದ ಕಳ್ಳರು ಗರ್ಭಗುಡಿಯಲ್ಲಿದ್ದ ತ್ರಿಶೂಲ, ಬೆಳ್ಳಿಯ ಪೂಜಾ ಪರಿಕರಗಳು ಸೇರಿದಂತೆ ಸುಮಾರು ಒಂದು ಲಕ್ಷದ ನಲವತ್ತೆಂಟು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಪೂಜಾ ಸಾಮಗ್ರಿಗಳನ್ನು ಕದ್ದು ಪರಾರಿಯಾಗಿದ್ದಾರೆ. ಎಂದಿನಂತೆ ಭಾನುವಾರ ಬೆಳಗ್ಗೆ ಅರ್ಚಕರಾದ ರುದ್ರಸ್ವಾಮಿಯವರು ದೇಗುಲಕ್ಕೆ ಬಂದಾಗ ಬೀಗ ಒಡೆದಿರುವುದನ್ನು ಕಂಡು ಗಾಬರಿಯಾಗಿದ್ದಾರೆ.
ಎಪ್ಪೆಡ್ತೈನಲ್ಗೆ ಬೆಳ್ಳಿದು
ಎಷ್ಟು ಎಷ್ಟು ಗ್ರಾಮ್?
ಎರಡು ಅಡಿ, ಒಂದೂವರೆ ಅಡಿ ಎರಡು ಅಡಿ ಇತ್ತು. ಎಂಬತ್ತೈದು ಸಾವಿರ ಆಗ ಮಾಡಿಸಿದ್ದು. ಪುನಃ ಚಿಕ್ಕದು ವೀರಭದ್ರ ಸ್ವಾಮಿ ಅಲ್ಲಿಗೆ.
ತೂಕ ಎಷ್ಟು ಬರುತ್ತೆ ತೂಕ?
ಆ ತೂಕನ ಎತ್ನಾರ್ದೇನೆ ಇದ್ನಲ್ಲ, ನಂಗೆ ಎಷ್ಟು ಕೆ ಜಿ ಮಾಡಿಸಿದ್ದ ಅಂತ ಕೃಷ್ಣನ್ ಕೇಳಬೇಕು,
ಹ್ಞೂ ಆಮೇಲೆ ಆಮೇಲೆ ಇನ್ನೂ ಏನೇನಿತ್ತು?
ಕೃಷ್ಣನ್ ಕೇಳ್ಬೇಕು ಅಷ್ಟೇ. ಆಮೇಲೆ ತ್ರಿಶೂಲ, ದೇವ್ರಿಗೆ ಹಾಕೋ ಖಡ್ಗ, ಎರಡು ಹಲಗೆಗಳು. ಆಮೇಲೆ ಖಡ್ಗ ನಾನು ಈಗ ಇಪ್ಪತ್ತಾರು ಸಾವಿರ ಕೊಟ್ಟು ಮಾಡಿಸಿದೆ, ಹಂಗೆ ಅವನೇ ಅಂದ್ಬಿಟ್ಟು ಒಂದು ತ್ರಿಶೂಲನೂ ಎತ್ಕೋಗವ್ರೆ. ಆಮೇಲೆ ಚೊಂಬು, ಖಡ್ಗ, ಇದು ಕಾಲ್ಗೆ ಹಾಕೋ ಬಸಪ್ಪನ್ಗವು ನಾಲ್ಕು.
ಕಡಗ.
ಕೂಡಲೇ ಪೊಲೀಸ್ ಠಾಣೆಗೆ ವಿಷಯ ತಿಳಿಸಿದ್ದು, ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸುತ್ತಿದ್ದಾರೆ.